Good evening friends, welcome back to your Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಗೌರಿ ಹಬ್ಬ ಹತ್ತಿರ ಬಂದೇ ಬಿಡ್ತು. ಹಾಗಾಗಿ ಈಗ ಎಲ್ಲ ಹೆಣ್ಮಕ್ಳು ಕೂಡ ಗೌರಿ ಹಬ್ಬದ ಪ್ರಿಪ್ರೇಷನಲ್ಲಿ ಫುಲ್ ಬ್ಯುಸಿಯಾಗಿರ್ತೀರಿ. ಕೆಲವರು ಅರಿತು ಆಚರಣೆ ಮಾಡ್ತಿರ್ತಾರೆ, ಕೆಲವರು ಆಚರಣೆಯಿಂದ ಬಂದಿದೆ ಅಂತ ಹೇಳಿ ಆಚರಿಸ್ತಿರ್ತಾರೆ. ಆದರೆ ಯಾವುದನ್ನೇ ಆಗಲಿ ಅರಿತು ಆಚರಿಸಿದರೆ ಅದರ ಬಗ್ಗೆ ಗೌರವ ಮತ್ತು ಶ್ರದ್ಧೆ ಹೆಚ್ಚುತ್ತೆ. ಹಾಗಾಗಿ ನನಗೆ ಏನು ಗೊತ್ತಿದೆ ಈ ಗೌರಿ ಹಬ್ಬದ ಬಗ್ಗೆ ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗೌರಿಯ ಮೊರವನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ಹಿಡಿದು ಅದರಲ್ಲಿ ಏನು ಮೊರದಲ್ಲಿ ಬಾಗಿನವನ್ನು ತುಂಬಬೇಕು ಮತ್ತು ಅದರ ಬಾಗಿನದ ಮಹತ್ವ ಏನು, ಯಾವ ರೀತಿಯಲ್ಲಿ ಕೊಡಬೇಕು ಅನ್ನೋದೆಲ್ಲ ವಿಚಾರವನ್ನು ನನಗೆ ಎಷ್ಟು ತಿಳಿದಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ವಿಡಿಯೋನ ಪೂರ್ಣವಾಗಿ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಗೌರಿ ಹಬ್ಬದಲ್ಲಿ 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಡುವುದು ವಾಡಿಕೆ. ಇಲ್ಲವಾದಲ್ಲಿ ಗೌರಮ್ಮ ಮತ್ತು ಒಬ್ಬ ಹಿರಿಯ ಮುತ್ತೈದೆಗೆ ಎಂದು 2 ಬಾಗಿನವನ್ನು ಸಿದ್ಧಪಡಿಸಿಕೊಳ್ಳಬಹುದು. ಗೌರಿ ಬಾಗಿನದ ಕಾರಣ ಯಾತಕ್ಕೋಸ್ಕರ ಈ ಆಚರಣೆ ಬಂತು ಅಂತ ಹೇಳಿದರೆ, ನಾಗರ ಪಂಚಮಿಯಂದು ತಂಗಿ, ಅಕ್ಕ ಇವರಿಂದ ಹಾರೈಕೆ ಸ್ವೀಕರಿಸಿದಂತಹ ಸಹೋದರರು ತಮ್ಮ ಪ್ರೀತಿಯನ್ನು ತೋರಿಸುವುದು ಗೌರಿ ಬಾಗಿನದ ಮೂಲಕ. ಇದರಿಂದ ಸಹೋದರ ಸಹೋದರಿಯರ ನಡುವೆ ಬಾಂಧವ್ಯ ವೃದ್ಧಿಸುತ್ತದೆ. ಬಾಗಿನವನ್ನು ಬಿದಿರಿನ ಮೊರದಲ್ಲೇ ಕೊಡಲು ಕಾರಣವೆಂದರೆ, ಬಿದಿರಿನ ಮೊರದಲ್ಲಿ 16 ಮುತ್ತೈದೆ ದೇವತೆಯರು ನೆಲೆಸಿರುತ್ತಾರೆ. ಅವರೆಂದರೆ ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಾಹ, ಮಾತಾರಲೋಕ, ಮಾತಾರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸ್ವಧಾದೇವಿ ಇವರೆಲ್ಲರನ್ನು ಷೋಡಶ ಲಕ್ಷ್ಮೀಯರೆಂದು ಹೇಳಿ ಕರೆಯಲಾಗುತ್ತೆ. ಮಹಾಲಕ್ಷ್ಮಿಯು ಸೌಭಾಗ್ಯದ ರೂಪದಲ್ಲಿ ಹೆಣ್ಣು ಮಕ್ಕಳ ಸೆರಗಿನಲ್ಲಿ ನೆಲೆಸಿರುವುದರಿಂದ ಸೆರಗು ಹಿಡಿದು ಮೊರದ ಬಾಗಿನವನ್ನು ನೀಡುತ್ತಾರೆ. ಮೊರದ ಬಾಗಿನಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಎಂದು ಕರೆಯಲಾಗುತ್ತೆ. ಮೊರವನ್ನು ನಾರಾಯಣ ಸ್ವರೂಪ ಎಂದು, ಅದರೊಳಗಿರುವಂತಹ ವಸ್ತುಗಳು ಲಕ್ಷ್ಮೀ ಸ್ವರೂಪ ಎಂದು ಭಾವಿಸಿ ದಂಪತಿಗಳು ಲಕ್ಷ್ಮೀನಾರಾಯಣರಂತೆ ಅನ್ಯೋನ್ಯ ದಾಂಪತ್ಯ ನಡೆಸಲಿ ಎಂದು ಹಾರೈಸಿ ಮತ್ತು ಸುಮಂಗಲಿತನ ಶಾಶ್ವತವಾಗಿರಲಿ ಎಂದು 16 ಸುಮಂಗಲಿ ದೇವತೆಯರ ಸಾಕ್ಷಿಯಾಗಿ ಬಾಗಿನವನ್ನು ಕೊಡಲಾಗುತ್ತೆ. ಬಾಗಿನದಲ್ಲಿ ಇರಿಸುವಂತಹ ವಸ್ತುಗಳಲ್ಲಿ ಅಡಕವಾಗಿರುವಂತಹ ದೇವಿಯರು ಯಾರಂದರೆ, ಅರಿಶಿನದಲ್ಲಿ ಗೌರಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ, ಸಿಂಧೂರದಲ್ಲಿ ಸರಸ್ವತಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ, ಬಾಚಣಿಗೆಯಲ್ಲಿ ಶೃಂಗಾರಲಕ್ಷ್ಮಿ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ, ಉದ್ದಿನ ಬೇಳೆಯಲ್ಲಿ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ಫಲಗಳಲ್ಲಿ ಜ್ಞಾನಲಕ್ಷ್ಮಿ, ಬೆಲ್ಲದಲ್ಲಿ ರಸಲಕ್ಷ್ಮಿ, ವಸ್ತ್ರದಲ್ಲಿ ವಸ್ತ್ರಲಕ್ಷ್ಮಿ, ಹೆಸರುಬೇಳೆಯಲ್ಲಿ ವಿದ್ಯಾಲಕ್ಷ್ಮಿಯರು ನೆಲೆಸಿರುತ್ತಾರೆ. 16 ದೇವತೆಯರು ನಿತ್ಯ ಸುಮಂಗಲಿಯರು. 16 ದೇವಿಯರು ತಮ್ಮ ಸಂಸಾರದಲ್ಲಿ ಯಾವುದೇ ಸಂಕಷ್ಟಗಳು ಕಾಡದಂತೆ ರಕ್ಷಿಸಲಿ ಎಂದು 16 ದೇವಿಯರನ್ನು ನೆನೆದು ಬಾಗಿನವನ್ನು ಕೊಡಬೇಕು.
ಮತ್ತು ಗೌರಿ ಹಬ್ಬದಲ್ಲಿ ಕೈಗೆ ಕಟ್ಟಿಕೊಳ್ಳುವಂತಹ ಕಂಕಣದ ದಾರದಲ್ಲಿ 16 ಎಳೆಗಳು 16 ದೇವಿಯರ ಸ್ವರೂಪದಲ್ಲಿ ಇರುತ್ತೆ. ಮತ್ತು ಅದಕ್ಕೆ 16 ಗಂಟುಗಳನ್ನು ಹಾಕಿ ಅದನ್ನು ಕಂಕಣವಾಗಿ ಕಟ್ಕೊಂಡು ಗೌರಿ ಪೂಜೆಯನ್ನು ಮಾಡಲಾಗುತ್ತೆ. ನಾವು ಗೌರಿ ಬಾಗಿನವನ್ನು ಮಾತ್ರ ಇಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಹೆಚ್ಚು ಬಾಗಿನಗಳನ್ನೇನು ಸಿದ್ಧ ಮಾಡ್ತಿಲ್ಲ ಅಂದರೆ ನಾವು ಹಿಂದಿನ ವರ್ಷ ಉಪಯೋಗಿಸಿದಂತಹ ಮೊರವನ್ನೇ ಬಳಕೆ ಮಾಡ್ಕೊಳ್ಬಹುದು. ಹಿಂದಿನ ವರ್ಷ ಉಪಯೋಗಿಸಿ ಎತ್ತಿಟ್ಟಂತಹ ಮರವನ್ನು ಈಗ ಈ ಗೌರಿ ಹಬ್ಬದ ಸಮಯದಲ್ಲಿ ಮೊರ ಸಾರ್ಸಕ್ಕೆ ಅಂತಲೇ ಬರ್ತಿರ್ತಾರೆ. ಆ ಮೆಂತ್ಯ ಹಿಟ್ಟಿನ ಒಂದು ಇದರಿಂದ ಸರಿಯಿಂದ ಸಾರಿಸ್ಕೊಡ್ತಾರೆ. ಆ ರೀತಿ ಸಾರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾರ್ಸಕ್ಕಾಗಲಿಲ್ಲ ಅಂದ ಪಕ್ಷದಲ್ಲಿ ನೋಡಿ, ಈ ರೀತಿಯಲ್ಲಿ ಅರಿಶಿಣವನ್ನು ಕಲಿಸ್ಕೊಂಡು ಶುದ್ಧವಾದಂತಹ ಒಂದು ಬಟ್ಟೆಯಿಂದ ಅರಿಶಿಣದಲ್ಲಿ ಹತ್ಕೊಂಡು ಮೊರವನ್ನು ಸಂಪೂರ್ಣವಾಗಿ ನಾವೇ ಸ್ವಚ್ಛ ಮಾಡ್ಕೊಳ್ಬೋದು. ಸ್ವಚ್ಛ ಮಾಡಿಕೊಂಡು ನಂತರ ನೋಡಿ, ಈ ಥರ ಇಂಟು ರೀತಿಯಲ್ಲಿ ಒಂದು ಅರಿಶಿಣದಿಂದ ಹಿಂದೆ ಮತ್ತು ಮುಂದೆ ಎರಡೂ ಕಡೆನೂ ಕೂಡ ಈ ರೀತಿ ಅರಿಶಿಣದಿಂದ ಈ ರೀತಿಯಲ್ಲಿ ಹಾಕ್ಕೊಂಡು ಎರಡೂ ಮೊರಕ್ಕೂ ಕೂಡ ಹಾಕ್ಕೊಂಡು ಸಿದ್ಧ ಮಾಡ್ಕೋಬೇಕು. ಎರಡೂ ಮೊರನೂ ಕೂಡ ಇದೇ ರೀತಿಯಲ್ಲಿ ತುಂಬ ಸ್ವಚ್ಛವಾಗಿರಬೇಕು, ನೋಡೋದಕ್ಕೆ ತುಂಬ ಸುಂದರವಾಗೂ ಇರಬೇಕು. ಈ ರೀತಿಯಲ್ಲಿ ಮೊರವನ್ನು ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮೊರವನ್ನು ಸಿದ್ಧಪಡಿಸ್ಕೊಂಡ ನಂತರ ಎಲ್ಲ ಭಾಗಗಳಿಗೂ ಕುಂಕುಮವನ್ನು ಹಚ್ಕೊಂಡು ಮತ್ತೆ ಇನ್ನೊಂದು ಸರಿ ಅರಿಶಿನ ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಇದ್ರ ಮೇಲೆ ಒಂದು ಅಗ್ರದೆಲೆಯನ್ನು ಹಾಕ್ಕೊಳ್ಬಹುದು. ಅಗ್ರದೆಲೆ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಒಂದು ನೀಟಾಗಿ ಒಂದು ಬ್ಲೌಸ್ ಪೀಸನ್ನು ಮಡಚ್ಬಿಟ್ಟು ಹಾಕ್ಕೊಳ್ಬಹುದು. ಹಾಕ್ಕೊಂಡು ಮೊದಲಿಗೆ ವೀಳ್ಯದೆಲೆ ಮತ್ತು ಅಡಿಕೆ, ದಕ್ಷಿಣ ಸಮೇತ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಇಟ್ಕೊಳ್ಬೇಕು. ಬಟ್ಲಡಿಕೆ ಇಟ್ಕೊಂಡಿದ್ದೀನಿ. ಮಾಂಗಲ್ಯದ ಸಂಕೇತವಾಗಿ ಅರಿಶಿಣದ ಕೊಂಬನ್ನು ಇಟ್ಕೊಂಡಿದ್ದೀನಿ. ಅದೇ ರೀತಿ ಸೌಮಾಂಗಲ್ಯದ ಸಂಕೇತವಾಗಿ ಕರಿಮಣಿ ಮತ್ತು ಹವಳವನ್ನು ಕೊಡ್ತಾ ಇದ್ದೀನಿ ದೇವಿಗೆ. ಮತ್ತು ಅರಿಶಿನ ಕುಂಕುಮ, ನೀವು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬಾಗಿನವನ್ನು ಕೊಡ್ತಾ ಇದ್ದರೆ ಅವ್ರು ಇಡೀ ವರ್ಷ ಹಚ್ಕೊಳ್ಳೋಕ್ಕೆ ಸಾಕಾಗೋಷ್ಟು ಅರಿಶಿನ ಕುಂಕುಮವನ್ನು ಕೊಡಬೇಕು. ಮತ್ತು ಬಳೆಯನ್ನು ಸಹ ಇಡ್ತಾ ಇದ್ದೀನಿ ಬಾಗಿನಕ್ಕೆ. ಮತ್ತು ಒಂದು ಏನು ಎಲೆ ಅಡಿಕೆ ಮೇಲೆ 2 ಬಾಳೆಹಣ್ಣುಗಳನ್ನು ಇಡ್ತಾ ಇದ್ದೀನಿ. ಬೆಲ್ಲವನ್ನು ಇಡಬೇಕು. ಮತ್ತು ಬಾಗಿನದ ಸಾಮಗ್ರಿಗಳು ಕನ್ನಡಿ, ಬಾಚಣಿಗೆ, ಬಳೆ ಬಿಚ್ಚಾಲೆ, ಕಾಡಿಗೆ ಎಲ್ಲ ಇರುವಂತಹ ಬಾಗಿನದ ಒಂದು ಪ್ಯಾಕೆಟನ್ನು ಇಡಬೇಕು. ಪೂರ್ಣ ಫಲವನ್ನು ತೆಂಗಿನಕಾಯಿಯನ್ನು ಇಡಬೇಕು. ಅಕ್ಕಿಯನ್ನು ಇಡಬೇಕು. ತೊಗರಿ ಬೇಳೆಯನ್ನು ಇಡಬೇಕು. ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಬೆಲ್ಲ ಆಗಲೇ ಇಟ್ಟಿದ್ದೀವಿ. ಮತ್ತು ಗೌರಿ ಪೂಜೆಯಲ್ಲಿ ಮರಿದಿರನೆ ಚಿಗಳಿ ತಂಬಿಟ್ಟನ್ನು ಮಾಡಿ ಖಂಡಿತವಾಗ್ಲೂ ಕೂಡ ಬಾಗಿನದಲ್ಲಿ ಇಡಬೇಕು. ಸೌತೆಕಾಯಿಯನ್ನು ಕೂಡ ಇಡಬೇಕು. ಮತ್ತು ಮೂರು ರೀತಿ ಅಥವಾ 5 ರೀತಿಯ ಹಣ್ಣುಗಳನ್ನು ಇಡ್ಬೋದು. ನಾನೀಗ ಹೀಗೆ ನನಗೆ ಲಭ್ಯತೆ ಇದೆ ಅಷ್ಟು ಹಣ್ಣುಗಳನ್ನು ಇಲ್ಲಿ ನಾನು ಇಟ್ಕೊಳ್ತಾ ಇದ್ದೀನಿ. ನೀವಿನ್ನೂ ಹೆಚ್ಚು ಹಣ್ಣುಗಳನ್ನು ಇಡಬಹುದು. ನೀವು ಸೀರೆ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಸೀರೆಯನ್ನು ಇಡ್ಬೋದು. ಇಲ್ಲ ನಾವು ಬ್ಲೌಸ್ ಪೀಸ್ ಇಡ್ತೀವಿ ಅಂತ ಹೇಳಿದ್ರೆ ಬ್ಲೌಸ್ ಪೀಸನ್ನು ಕೂಡ ಇಟ್ಕೊಳ್ಬಹುದು. ಇಷ್ಟೆಲ್ಲ ಇಟ್ಕೊಂಡ ನಂತರ ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳನ್ನು ನಾವೇನು ಕೊಡಬೇಕು ಅಂದ್ಕೊಂಡಿದ್ದೀವಿ ಇಷ್ಟೆಲ್ಲ ಸಾಮಗ್ರಿಗಳನ್ನ ಇಟ್ಕೊಳ್ಬೇಕು. ಇಟ್ಕೊಂಡ ನಂತರ ಮೊರವನ್ನು ಈ ರೀತಿಯಲ್ಲಿ ಮುಚ್ಚಿ ಈ ರೀತಿಯಲ್ಲಿ 5 ಎಳೆ ದಾರ ತೊಗೊಂಡಿದ್ದೀನಿ ನಾನು. ಈ ರೀತಿಯಲ್ಲಿ ಕಟ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಕಟ್ಟಿ ರೆಡಿ ಮಾಡ್ಕೊಳ್ಬೇಕು. ಕಟ್ಟಿ ರೆಡಿ ಮಾಡ್ಕೊಂಡಂತಹ ಮೊರಕ್ಕೆ ಈ ರೀತಿಯಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಮತ್ತು ಅರಿಶಿಣ ಕುಂಕುಮವನ್ನು ಇಟ್ಟು, ನಮ್ಮ ಹೆಣ್ಮಕ್ಳು ತುಂಬ ಕಲೆಗಾತಿಯರು, ಇದನ್ನೆಲ್ಲ ತುಂಬ ಚೆನ್ನಾಗಿ ಲೇಸನ್ನೆಲ್ಲ ಹಾಕಿ ಡೆಕೋರೇಷನ್ ಕೂಡ ಮಾಡ್ತಾರೆ. ನಿಮ್ಮ ನಿಮ್ಮ ಕಲೆಗೆ ಬಿಟ್ಟದ್ದು ಮಾಡ್ಕೊಳ್ಬೋದು, ಏನು ಅಲಂಕಾರ ಬೇಕಾದ್ರೂ ಮಾಡ್ಕೊಳ್ಬಹುದು. ಆದರೆ ಅರಿಶಿನ ತುಂಬ ಮುಖ್ಯ. ಮತ್ತು ಇದ್ರ ಮೇಲೂ ಸಹ ವೀಳ್ಯದೆಲೆ, ಅಡಕೆ, ದಕ್ಷಿಣೆ, ನಾವು ಯಾರಿಗೆ ಕೊಡ್ತಿದ್ದೀವಿ ಅವ್ರಿಗೆ ಎಷ್ಟು ದಕ್ಷಿಣೆ ಕೊಡಬೇಕು ಅಂದ್ಕೊಳ್ತೀವಿ ಅಷ್ಟು ದಕ್ಷಿಣೆ, ಮತ್ತು ಫಲವನ್ನು ಇಟ್ಟು ಒಂದು ಹೂವನ್ನು ಸಹ ಇಟ್ಟು ಈ ಒಂದು ಬಾಗಿನವನ್ನು ಕೊಡಬೇಕಾಗುತ್ತೆ. 16 ಎಳೆಗಳುವಂಥ ದಾರಕ್ಕೆ 16 ಗಂಟುಗಳನ್ನು ಹಾಕಿ ಈ ರೀತಿಯಲ್ಲಿ ಒಂದು ಸೇವಂತಿಗೆ ಹೂವನ್ನು ಕಟ್ಟಿ ಮನೆಯಲ್ಲಿ ಪೂಜೆ ಮಾಡುವಂತಹ ಎಲ್ಲ ಹೆಣ್ಮಕ್ಳು ಕೂಡ ಈ ಕಂಕಣವನ್ನು ಧಾರಣೆ ಮಾಡಿಕೊಂಡು ಗೌರಿ ಪೂಜೆಯನ್ನು ಮಾಡಬೇಕು. ಮಹಾಲಕ್ಷ್ಮಿ ನೆಲೆಸಿರುವಂತಹ ಹೆಣ್ಣು ಮಕ್ಕಳ ಸೆರಗಿನ ತುದಿಗಳನ್ನು ಅಂಚನ್ನು ಹಿಡಿದು ಈ ರೀತಿ ಬಾಗಿನವನ್ನು ತಗೊಂಡು ಯಾರಿಗೆ ಕೊಡ್ತೀವಿ ಅವರು ಆ ಕಡೆ ಇಟ್ಕೊಳ್ತಾರೆ, ಅಥವಾ ನಾವು ದೇವ್ರಿಗೆ ಕೊಡ್ತಾ ಇದ್ದೀವಿ ಅಂತಂದರೆ ನಾವೇ ಇಟ್ಕೊಂಡು ಈ ರೀತಿ 5 ಬಾರಿ ಕೊಡೋ ರೀತಿಯಲ್ಲಿ, ತಗೊಳ್ಳೋ ರೀತಿಯಲ್ಲಿ, ಕೊಡೋ ರೀತಿಯಲ್ಲಿ, ತಗೊಳ್ಳೋ ರೀತಿಯಲ್ಲಿ ಮಾಡಿ ಆನಂತರ ಯಾರಿಗೆ ಕೊಡ್ತಾ ಇದ್ದೀವಿ ಅವ್ರಿಗೆ ಕೊಡಬಹುದು. ದೇವಿ ಕೊಡ್ತಾ ಇದ್ರೆ ದೇವಿಗೇನೆ ಸಮರ್ಪಣೆಯನ್ನು ಮಾಡಬಹುದು. ನನ್ನ ಒಂದು ಸ್ನೇಹ ಬಳಗಕ್ಕೆಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೆಳತಿಯರೇ. ನಾನು ಈ ಮೂಲಕ ಸಾಂಕೇತಿಕವಾಗಿ ನನ್ನೆಲ್ಲ ಸ್ನೇಹ ಬಳಗಕ್ಕೂ ನನ್ನೆಲ್ಲ ಗೆಳತಿಯರಿಗೂ ಗೌರಿ ಬಾಗಿನವನ್ನು ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಷೋಡಶ ಲಕ್ಷ್ಮಿಯರು ಎಲ್ಲ ರೀತಿ ಒಳಿತುಗಳನ್ನು ಮಾಡಲಿ ಅಂತ ಹೇಳಿ ಬೇಡ್ಕೊಳ್ತಾ ಈ ಒಂದು ಬಾಗಿನವನ್ನು ನಿಮಗೆ ಕೊಡ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಉಪಯುಕ್ತವಾದಂತಹ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹೋಗಿ ಬರಲಾ? ಬಾಯ್.